ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಹೆಂಗದ್ರಿ? ಎಲ್ಲರೂ ಕೂಡ ಆರಾಮದ್ರಿ ಅಂತ ಅನ್ಕೊಳಕತ್ತೀನಿ. ಎಲ್ಲ ಹೆಣ್ಮಕ್ಳಿಗೆ ಆಸೆ ಇರುತ್ತೆ, ನಾನು ಕೂಡ ದುಡಿಬೇಕು, ನಾನು ಕೂಡ ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂತ. ಆ ಆಸೆ ಪಡೋದು ಏನು ತಪ್ಪಲ್ಲ. ಬಟ್ ಎಲ್ಲರೂ ಹೆಣ್ಮಕ್ಳು ಕೂಡ ಒಂದು ಸಾರಿ ಬಿಸ್ನೆಸ್ ಮಾಡೋಣ ಅಥವಾ ಏನೋ ಒಂದು ದುಡಿಯೋಣ ಅಂತ ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರೋದು ಸಹಜ. ಬಟ್ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ನಾನು ಹೇಳೋದಿಷ್ಟೇ, ಸಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋರು ಇವಾಗೇ ನಾನು ಪ್ರೆಸೆಂಟ್ ಮಾಡಾತ್ತೀನಿ, ಇವಾಗ ನಾನು ಶುರು ಮಾಡೀನಿ, ನಂಗೆ ಗೊತ್ತೇ ಇಲ್ಲ ಅನ್ನೋರು ದಯವಿಟ್ಟು ನೀವೇ ಹೋಗಿ ಸಾರಿಗಳನ್ನು ತೊಗೊಂಬರೋದಕ್ಕೆ ಪ್ರಯತ್ನ ಮಾಡಿ. ನೀವು ದುಡ್ಡನ್ನ ಹಾಕಿ ಅವ್ರು ಕಳಿಸ್ಬಿಡ್ತಾರೆ ಅಂತಂದು ಇನ್ನು ಮಾಡೋಕೆ ಹೋಗಬೇಡ್ರಿ. ಯಾಕಂದರೆ ನೀವು ಬುಕ್ ಮಾಡ್ರಿ ಅಥವಾ ಹೋಲ್ಸೇಲಾಗಿ ನೀವು ತೊಗೊಂಡು ಬುಕ್ ಏನು ಮಾಡಿರ್ತೀರಿ, ದುಡ್ಡೇ ನಿಮ್ಮ ಹತ್ರ ಇಸ್ಕೊಂಡಿರ್ತಾರೆ, ಅವ್ರು ನಿಮಗೆ ಮೋಸ ಮಾಡ್ಬೋದು ಅಥವಾ ನಿಮಗೆ ಡ್ಯಾಮೇಜ್ ಸಾರಿನ ಕಳಿಸ್ಬೋದು. ನಿಮಗೆ ಅದು ಅವರು ಡ್ಯಾಮೇಜ್ ಸಾರಿನ ಕಳ್ಸಿದ ಮೇಲೆ ಅವರು ನಿಮ್ಮ ಹತ್ರ ವಾಪಸ್ ಫೋನಲ್ಲಿ ಮಾತಾಡದೇ ಇರ್ಬೋದು ಅಥವಾ ನಿಮ್ಮ ಫೋನ್ ಪಿಕ್ ಮಾಡದೇ ಇರ್ಬೋದು. ಹೀಗೆ ಮೋಸ ಆಗುತ್ತೆ. ನೀವು ಆಲ್ಮೋಸ್ಟ್ ನೀವೇ ಹೋಗಿ, ಇವಾಗ ನಾವು ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂದರೆ ನೀವೇ ಹೋಗಿ ಸಾರಿನ ತೊಗೊಂಬರೋದಕ್ಕೆ ಪ್ರಯತ್ನ ಮಾಡಿ. ಯಾವುದೇ ಕಾರಣಕ್ಕೂ ಯಾರೂ ಕೂಡ ಮೋಸ ಹೋಗಬೇಡಿ.